ದಾವಣಗೆರೆ ಜಿಲ್ಲೆಯ ಸರ್ಕಾರಿ ವಿದ್ಯಾರ್ಥಿ ನಿಲಯಗಳಲ್ಲಿ ಗುತ್ತಿಗೆದಾರರು ಆಹಾರ ಸಾಮಗ್ರಿ ಸರಬರಾಜು ಮಾಡದೆ ವಾರ್ಡನ್ಗಳಿಗೆ ತಮ್ಮ ಇಷ್ಟದ ಅಂಗಡಿಗಳಿಂದ ವಸ್ತುಗಳನ್ನು ಖರೀದಿಸಲು ಒತ್ತಾಯಿಸುತ್ತಿದ್ದಾರೆ ಎಂಬ ಗಂಭೀರ ಆರೋಪಗಳು ಎದುರಾಗಿವೆ. ಈ ಕುರಿತು ಸರ್ಕಾರಕ್ಕೆ ಮೋಸವಾಗಿದೆ ಎಂಬ ದೂರುಗಳ ಹಿನ್ನೆಲೆಯಲ್ಲಿ ಮಾಯಕೊಂಡ ಶಾಸಕ ಕೆಎಸ್ ಬಸವಂತಪ್ಪ ಅವರು ತಕ್ಷಣ ತನಿಖೆ ನಡೆಸಿ ವರದಿ ಸಲ್ಲಿಸಲು ತಾಲೂಕು ಪಂಚಾಯಿತಿ ಇಒ ರಾಮಭೋವಿ ಮತ್ತು ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಗಳಿಗೆ ಸಭೆಯಲ್ಲೇ ಸೂಚನೆ ನೀಡಿದರು. ಇನ್ನು 2025-26ನೇ ಸಾಲಿನ ಕೆಡಿಪಿ ತಾಲೂಕು ಮಟ್ಟದ ಎರಡನೇ ತ್ರೈಮಾಸಿಕ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಶಾಸಕರು, ವಾರ್ಡನ್ಗಳು ತಿಂಗಳ ಕೊನೆಯಲ್ಲಿ ಗುತ್ತಿಗೆದಾರರಿಗೆ ಬಿಲ್ ನೀಡಿ ಅಧಿಕಾರಿಗಳಿಂದ ಪಾಸ್ ಮಾಡಿಸಿ ಹಣ ಲೂಟಿ ಮಾಡುತ್ತಿದ್ದಾರೆ ಎಂದು ಗಂಭೀರ ಮಾಹಿತಿ ಪಡೆದಿರುವುದಾಗಿ ಹೇಳಿದರು. ಇನ್ನು ಈ ಕುರಿತು ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಮಮತಾ ಹೊಸಗೌಡರ್, ತಹಸೀಲ್ದಾರ್ ಎಂಬಿ ಅಶ್ವಥ್, ಇಒ ರಾಮಭೋವಿ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, ದಾವಣಗೆರೆ, PrajaPower TV.
ಬಹಳ ಗಂಭೀರ CS ಹತ್ರ ಮಾತಾಡ್ತಾರೆ, ನೀವು ಅಷ್ಟೇ ಜವಾಬ್ದಾರಿ ತಗೊಂಡು ನೀವು ಅದನ್ನ ತಗೊಂಡು ಇದನ್ನ ಬದಲಾವಣೆ ಆಗಬೇಕು. ಅವ್ನು ಸಪ್ಲೈ ಮಾಡಲೇಬೇಕು, ಇಲ್ಲ ನಾವು ಬ್ಲಾಕ್ ಲಿಸ್ಟ್ ಸೇರಿಸ್ಲೇಬೇಕು. ಅವ್ನು ಯಾವ್ದಾಗಿರ್ಲಿ ಸಪ್ಲೈ ಇರೋದು ಅವನೇ ನಿರಂತರವಾಗಿ ಮಾಡ್ತಕ್ಕಂಥನೇ ಇರ್ಬೋದು, ಯಾರೇ ಇರ್ಬೋದು, ಅದು ಯಾರು ಮಾಡಿದಾರೋ ಅವ್ರ ಮೇಲೆ ಕ್ರಮ ಆಗ್ಬೇಕು. ಮತ್ತೆ ಅಧಿಕಾರಿ ಲೋಪದೋಷ ಇದ್ರೆ ಅಧಿಕಾರಿ ಮೇಲೆ ಕ್ರಮ ವಹಿಸ್ಬೇಕು.
ಸರಿ.
ಯಾಕಂದ್ರೆ ಇದು ಮಕ್ಕಳದ ಫುಡ್ಡಲ್ಲಿ ನಾವು ಅನ್ಯಾಯ ಮಾಡ್ತಾ ಹೋದ್ರೆ ಇದರಿಂದ ದ್ರೋಹ ಇನ್ನೊಂದಿಲ್ಲ. ಅದಕ್ಕೆ ನೀವು ಏನೈತೆ ನಿಮ್ಗೆ ಗೊತ್ತಿಲ್ಲ, ಆ ವಾರ್ಡನ್ ತಪ್ಪು ಅಥವಾ ಸಪ್ಲೈಯರ್ ತಪ್ಪು ಅಥವಾ ಅಧಿಕಾರಿ ತಪ್ಪು, ಇದು ಒಂದು ಎನ್ಕ್ವೈರಿ ಆಗಿ ಯಾರು ತಪ್ಪಿಸ್ತಾರೋ ಅವ್ರ ಮೇಲೆ ಕ್ರಮ ವಹಿಸುವಂತ ಜವಾಬ್ದಾರಿ ಆಗ್ಬೇಕು. ಮತ್ತು ಆ ಬುಕ್ ನಿಂದಿರ್ಬೇಕು. ಕಿರಾಣಿ ಅಂಗಡಿ ಬುಕ್ ಮಾತ್ರ ಸ್ಟಾಪ್ ಆಗಲೇಬೇಕು. ಅವ್ನು ಸಪ್ಲೈ ಮಾಡಲಿ, ಅವ್ನೇನೈತೆ ಅವ್ನು ಸಪ್ಲೈ ಮಾಡಲಿ. ಕಿರಾಣಿ ಅಂಗಡಿ ಬುಕ್ ಯಾಕೆ ಬೇಕಮ್ಮ? ಕಿರಾಣಿ ಅಂಗಡಿ ತಗೊಂತದ್ದು ಏನೈತಿ? ಮಕ್ಕಳು ಮೊನ್ನೆ ನಾವು ಹೋದಲ್ಲಿ ಆ ಮಗು ನಾನು ಇದು ತಗೊಂಬರ್ತಾನೆ ಬುಕ್ನಾಗ ಇಲ್ಲಿ ಇದರಲ್ಲಿ ಬಸವಣ್ಣದಲ್ಲಿ. ಆಮೇಲೆ ನಾನು ಯಾಕಪ್ಪ ಅಲ್ಲಿ ತರಿಸ್ತಾ ಅಂದ್ರೆ ಅದು ಅರ್ಜೆಂಟ್ ಬೇಕಾಗಿ ತರಿಸ್ಕೊಂತ. ಆ ಮಗು ಏನಾರ ಅಲ್ಲಿ ವೆಹಿಕಲ್ ಏನು ಆಕ್ಸಿಡೆಂಟ್ ಆಯ್ತು, ಏನಾದ್ರು ಜವಾಬ್ದಾರಿ? ಸಪ್ಲೈ ಮಾಡಿದ್ರು ಸಹ ಮಗು ಕೈ ಬುಕ್ ಕೊಟ್ಟು ಒಂದು ಅಂಗಡಿ ತರಿಸ್ತಾರಂದ್ರೆ ನಾಳೆ ಅವ್ನು ಏನಾರ ಅಲ್ಲಿ ಯಾರೋ ಒಂದು ಗಾಡಿ ವೆಹಿಕಲ್ ಏನೋ ಬಡಿತು, ಏನೋ ಅನಾಹುತ ಆದ್ರೆ ಯಾರು ಜವಾಬ್ದಾರಿ? ಇದನ್ನ ಬಹಳ ಗಂಭೀರವಾಗಿ ತಗೊಂಡು ಇದ್ರ ಬಗ್ಗೆ ತನಿಖೆ ಆಗ್ಬೇಕು. ಯಾರು ಕ್ರಮ ವಹಿಸ್ಬೇಕು, ಜವಾಬ್ದಾರಿ ತಗೊಳ್ಬೇಕು. ನೀವು ಒಂದು ಸ್ವಲ್ಪ ಜವಾಬ್ದಾರಿ ತಗೊಳ್ಬೇಕು.